Audio Jungle.
ಎಲ್ಲರನ್ನು ಒಬ್ಬ ಸಾಮಾನ್ಯ ಪ್ರಧಾನಮಂತ್ರಿ ಸಾಮಾನ್ಯ ಮನುಷ್ಯರು ಎಟಕ್ತಾರೆ ಕಾಳಜಿ ಇಟ್ಕೊಂಡು ಅವರು ಕೂಡ ಎಷ್ಟೋ ಮೇಧಾವಿಗಳ ತರ ಒಬ್ಬ ಸಾಮಾನ್ಯ ಸೇವಕಂತರ ಸಾಮಾನ್ಯರಲ್ಲಿ ಸಾಮಾನ್ಯರಾಗಿದ್ದಾರೆ ಅಂತ ಸಾಮಾನ್ಯರನ್ನು ಅಭಿಮಾನಿಸುವ ಶಕ್ತಿಯನ್ನು ನಾವು ಉಳಿಸಬೇಕಾದ್ದು ನಮ್ಮ ಕರ್ತವ್ಯ. ಸ್ವಲ್ಪ ತಲೆ ಕೆಟ್ಟು ನಿಂತ್ಕೊಂಡ್ರೆ, ನಮ್ಮ ಹಸ್ತಗಳನ್ನ ಪ್ರಯೋಗ ಮಾಡಕ್ ಶುರು ಮಾಡಿದ್ರೆ ಬೇರೆ ದೇಶದವರು, ವಿದೇಶದವರು, ಪರಕೀಯರು ನಮ್ಮನ್ನು ಯಾರು ಹೀನಾಯವಾಗಿ ನೋಡ್ತಾ ಇದ್ರು, ಸಂಚಿನಿಂದ ನಮ್ಮ ಸೈನಿಕರನ್ನ ಹತ್ಯೆ ಮಾಡ್ತಾ ಇದ್ರು, ಅಂತವರಿಗೆ ದಿಟ್ಟ ಉತ್ತರವನ್ನು ಈಗಾಗಲೇ ಬೆಳಗ್ಗೆ ನಮ್ಮ ಸೈನಿಕರು ಕೊಟ್ಟಿದ್ದಾರೆ. ನಾವು ನೀವು ಕೊಡಕ್ಕಾಗ್ತದ? ಸೈನಿಕರಿಗೆ ಧೈರ್ಯ ತುಂಬೋರು ಯಾರು? ಒಬ್ಬ ಪ್ರಧಾನ ಸೇವಕರಾಗಿ, ಪ್ರಧಾನ ಮಂತ್ರಿಯಾಗಿ, ಎಲ್ಲರ ಮನೆ ಮನೆಯ ಒಡೆಯನಾಗಿ ಇವತ್ತು ಆ ಕೆಲಸ ಮಾಡ್ತಿದ್ದಾರೆ. ರಾತ್ರಿ ನಿದ್ದೆ ಕೆಟ್ಟು ಎಲ್ಲ ಪ್ರಯಾಣ ಮಾಡೋ ಜಾಗದಲ್ಲಿ ನಿದ್ದೆ ಮಾಡಿಕೊಂಡು ಕೇವಲ ನಾಲ್ಕು ಗಂಟೆ ನಿದ್ದೆ ಮಾಡಿದ್ರೆ ಮೂರು ತಿಂಗಳಿಗೆ ಆರು ತಿಂಗಳು ನಾವೆಲ್ಲ ಸತ್ತೋಗ್ತೇವೆ. ಇದು ನಿಜ. ಸತತವಾಗಿ ಅವರು ಮುಖ್ಯಮಂತ್ರಿಗಳಾಗಿದ್ದು ನಮ್ಮ ಭಾರತ ಅನ್ನೋ ನಿಟ್ಟಿನಲ್ಲಿ ಸಂಕಲ್ಪ ಮಾಡ್ತಾ ಇದ್ದಾರೆ. ಆದ್ಮೇಲೆ ದಯವಿಟ್ಟು ಒಂದು ಅರ್ಥ ಮಾಡ್ಕೊಳ್ಳಿ, ಯುವಕರಾಗಿರ್ತಕ್ಕಂಥವ್ರು, ಹಿರಿಯರಾಗಿರ್ತಕ್ಕಂಥವ್ರು ಯಾರೊಬ್ಬರ ಮುಂದೆ ಕೈ ಹೊಡೆದೇನೆ, ಯಾರೋ ಕೊಡ್ತಕ್ಕಂಥ ಎಂಜಿನ ಕಾಸಿಗೆ ನೀವು ಮತವನ್ನು ಮಾಡ್ಕೊಳ್ದೇನೆ ಯೋಚನೆ ಮಾಡಿ ದೇಶನ ಮತ್ತೊಮ್ಮೆ ತಿರುಗಿಸ್ಬೇಕು. ವಿದೇಶಿಗರೆಲ್ಲರೂ ಕೂಡ ಭಾರತ ಅಂದ್ರೆ ಇಡೀ ವಿಶ್ವ ಭೂಪಟದಲ್ಲೇ ಬೇರೆ ರೀತಿಯಲ್ಲಿ ಹೆಸರಾಗ್ತದೆ. ಆ ಹೆಸರಿಗೆ ನಾಂದಿ ಹೇಳಬೇಕು. ಮತ್ತೊಮ್ಮೆ ನಮ್ಮ ಮೋದಿಜಿಯವರನ್ನ ನಾಯಕರನ್ನು ನೋಡ್ಲೇಬೇಕು, ನೋಡ್ಲೇಬೇಕು ಅಂತ ಆಶೆ ಬಲ ಬಂದಿದೆ. ಇವತ್ತು ವಿದ್ಯಾವಂತರಿಗೆ ಬಲ ಬಂದಿದೆ. ಅಂತ ನಿಟ್ಟಿನಲ್ಲಿ ಒಳ್ಳೊಳ್ಳೆ ಕೆಲಸಗಳಾಗ್ತಾ ಇದ್ದಾವೆ. ಇನ್ನು ಮುಂದಿನ ದಿನಗಳಲ್ಲಿ ಸಾಕಷ್ಟು ಕೆಲಸಗಳಾಗ್ತವೆ. ಗೊತ್ತಾ ಗೊತ್ತಿದ್ದೇನೋ, ಮತ್ತೊಮ್ಮೆ ನೋಡಿ ಮೋದಿ ಈಗಾಗಲೇ ಸಮೀಕ್ಷೆಗಳಿಂದನೂ ಸಾಬೀತಾಗಿದೆ. ಮತ್ತೊಮ್ಮೆ ಮೋದಿ ಬಂದೇ ಬರ್ತಾರೆ.
ಧೂಳಿಪಟ ಮಾಡಿದ್ರು ನಮ್ಮ ಸೈನಿಕರು, ವೀರಯೋಧರು. ಯಾಕೆ ಇವತ್ತು ನಾವು ಸುಖವಾಗಿ ಇಲ್ಲಿ ಬಾಳ್ವೆ ಮಾಡ್ತಾ ಇದ್ರ ಅಂದ್ರೆ, ಅಲ್ಲಿ ಗಡಿನಾಡಿನಲ್ಲಿ ನಮಗೆ ರಕ್ಷಣೆ ಕೊಟ್ಟು ಇಡೀ ಭಾರತ ದೇಶವನ್ನು ರಕ್ಷಣೆ ಮಾಡ್ತಕ್ಕಂಥ ನಮ್ಮ ವೀರ ಯೋಧರು, ಸೈನಿಕರು ಅಂತ ಹೇಳಕ್ ಇಷ್ಟಪಡ್ತೇನೆ. ಮುಂದಿನ ದಿನಗಳಲ್ಲಿ ಯಾರಾದ್ರೂ ಒಬ್ಬ ವ್ಯಕ್ತಿ ನಮ್ಮ ದೇಶನ ರಕ್ಷಣೆ ಮಾಡ್ತಾರೆ ಅಂತಂದ್ರೆ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತೀನಿ, ನರೇಂದ್ರ ಮೋದಿಜಿ ಮಾತ್ರ ಒಬ್ಬರೇ ಅಂತ ಹೇಳಕ್ ಇಷ್ಟಪಡ್ತೇನೆ.
ಬಿರು ಬಿಸಿಲ ದೇಶದಾಗ ನೀರಿಲ್ಲ ನೆರಳಿಲ್ಲ, ಭದ್ರತೆಯೂ ಇರಲಿಲ್ಲ.
ಎಲ್ಲರನ್ನೂ ಕೂಡುವಂತ ಧೀಮಂತ ಗುಣವಂತ.
ಮೊನ್ನೆ ತಾನೇ ಡೆಲಿವರಿ ಮಾಡಿಸಿದಲ್ಲೋ, ಮತ್ತೆ ಡೆಲಿವರಿ ಮಾಡ್ಬೇಕೀಗ?
ಏ ಅದಲ್ಲ ಬಾಯ್, ನಿನ್ನೆ ಮದುವೆಗೆ ಹೋಗಿದ್ದ ಕಬಾಬ್ಗೆ ಅದು ಬೇಜೆಗೆ ತಿನ್ಬಿಟ್ಟು ಒಳಗಡೆ ಜಗಳ ಹೇಳ್ತಾ ಇದ್ದೆ ಬಾಯ್, ಅದಕ್ಕೆ ಡೆಲಿವರಿಗೆ ಮಾಡೋಣ ಅಂತ.
ಲೇ ಸಾವಿ, ನೀನು ಡೆಲಿವರಿ ಮಾಡಕ್ಕೆ ಬೈಲ್ಗೆ ಹೋಗ್ಬೇಕಾ?
ಹೌದು ಬಾಯ್, ಸಲೀಸಾಗೆ ಹೋಗುತ್ತೆ ಅದಕ್ಕೆ.
ಏ ಟಾಯ್ಲೆಟ್ ಕಟ್ಸಿಲ್ವಾ ಸಾಬಿ? ಅಲ್ಲಿ ಮಾಡು. ನಮ್ಮ ಮೋದಿ ಸರ್ಕಾರ, ನಮ್ಮ ಈ ಸರ್ಕಾರ ನಿಮಗೆ ಟಾಯ್ಲೆಟ್ ಕಟ್ಟಕ್ಕೆ ದುಡ್ಡು ಕೊಟ್ಟಿಲ್ವಾ? ನೀನು ಕಟ್ಸಿಲ್ವಾ ಟಾಯ್ಲೆಟ್?
ಹೋಗಿ ಬಾಯ್, ಹಿಂಗಾಗೋದು ಕುತ್ಕೊಳ್ಳೋದು, ಹಿಂಗ್ ಬರೋದು, ಹಿಂಗಾಗೋದು, ಹಿಂಗ್ ಕುತ್ಕೊಳ್ಳೋದು, ಬರೋದೇ ಇಲ್ಲ. ಆ ವಾಸನೆ ಬೇರೆ, ಸಲೀಸಾಗೆ ಬರೋದೇ ಇಲ್ಲ. ಅದೇ ಬೈಲಿಗೆ ಹೋದ್ರೆ ಆರಾಮಾಗಿ ಕುತ್ಕೊಂಡು ಬೀಡಿ ಸೇರ್ತಾ ಸಲೀಸಾಗಿ ಡೆಲಿವರಿಗೆ ಹಾಕಿದ್ರೆ ಎಷ್ಟು ಮಜಾ ಇರುತ್ತೆ ಬಾಯ್.
ಆ ಹಂಗೆ ಸೊಳ್ಳೆಗಳೇ ಕಚ್ಚಿಬಿಟ್ಟು ಹಂಗೆ ಸಲೀಸಾಗಿ ಎಲ್ಲರಿಗೂ ರೋಗಗಳು ಬಂದ್ಬಿಡ್ತವೆ. ಅದೇನು ಗೊತ್ತಿಲ್ವಾ ನಿಮ್ಗೆ?
ಏ ಹೋಗಿ ಬಾಯ್, ತರಲ್ಲ.
ನೋಡು ಸಾಬಿ, ನೀನೇನಾದ್ರೂ ಬಯಲ್ಗೆ ಹೋದ್ರೆ ನಾನು ನಿನ್ನ ಪಂಚಾಯತ್ ಹತ್ರ ಕರ್ಕೊಂಡು ಹೋಗ್ಬಿಟ್ಟು ನಿನ್ ಮೇಲೆ ಕಂಪ್ಲೇಂಟ್ ಮಾಡ್ತೇನೆ.
ಏ ಬೇಡ ಬಾಯ್, ಹಾಗಾದ್ರೆ ನಮ್ಮ ಪಾಯ್ಕಾನಿಗೆ ಹೋಗ್ತೀನಿ ಬಾಯ್.
ಪಾಯ್ಖಾನೆಗೆ ಹೋಗ್ತೇ ತಾನೆ?
ಹೌದು ಬಾಯ್, ಹೋಗ್ತೀನಿ.
ಅಲ್ಲೇ ಮಾಡ್ಬೇಕು.
ಆಯ್ತು ಬಾಯ್,
ಹಾ, ಗೊತ್ತಲ್ಲ, ಫೋಟೋ ಹೊಡೆದು ಕಳ್ಸಿಬಿಡ್ತೀನಿ ಪಂಚಾಯತ್ಗೆ.
ಆಯ್ತು ಬಾಯ್, ಆಯ್ತು ಬಾಯ್, ನೀವು ಟೆನ್ಷನ್ ತಗೊಂಬಿಡ್ರಿ ಬಾಯ್.
ಹ್ಮ್, ಹೋಗ್ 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 ಹೋಗು.
ಅಯ್ಯೋ ದೇವ್ರೆ, ಏನಾಯ್ತು ನಿಮ್ದು? ಎಲ್ಲ ನಮ್ಮಂತ ಬಡವ್ರಿಗೆ ಇಂಥ ಕಷ್ಟ ಬರುತ್ತೆ. ಸಮಾಧಾನ ಮಾಡ್ಕೊಳ್ಳಿ.
ನಾನು ಯಾರು ಅಂತ ನೀವೆಲ್ಲ ಯೋಚನೆ ಮಾಡ್ತಾ ಇರ್ಬೋದು. ಯೋಚನೆ ಮಾಡೋದ್ ಬೇಡ, ನನ್ ಬಟ್ಟೆ ನೋಡ್ತಾನೆ ನಿಮ್ಗೆ ಗೊತ್ತಾಗುತ್ತೆ ನಾನೊಬ್ಬ ಸೈನಿಕ ಅಂತ. ಇಡೀ ದೇಶನ ನನ್ನದು ಅಂತ ನಾನು ಹೋಗಿ ಯಾವುದೇ ನಮ್ಮ ಪ್ರಾಣಕ್ಕೆ ನಾವು ನಮ್ ಮೊದಲು ಶಸ್ತ್ರಾಸ್ತ್ರಗಳಿರಲಿಲ್ಲ ಸರಿಯಾಗಿ ಯುದ್ಧ ಮಾಡೋದಕ್ಕೆ. ಈಗ ಮೋದಿಜಿ ಅವ್ರ ಸರ್ಕಾರ ಬಂದಿರೋದ್ರಿಂದ ಬುಲೆಟ್ ಪ್ರೂಫ್ ಜಾಕೆಟ್ ಕೊಡ್ತಾ ಇದ್ದಾರೆ. ಅದರಿಂದ ನಮ್ ಸೈನಿಕರು ಹೇಳ್ತೀರಿ, ಒಂದಲ್ಲ ಸಾವಿರ ಜನ ಹೇಳ್ತೀರಿ, ಇಂಥ ಸರ್ಕಾರನೇ ಬೇಕು. ನಮ್ಮ ನಾವು ಯಾರನ್ನೇ ಆಗ್ಲಿ ನಮ್ ಶತ್ರುನ ನಮ್ ದೇಶದೊಳಗೆ ಬಿಟ್ಕೊಳಲ್ಲ. ನಿಮ್ ಸಪೋರ್ಟು, ನಮ್ ಸರ್ಕಾರ ಸಪೋರ್ಟು ನಮ್ ಜೊತೆಗಿರ್ಬೇಕು. ಜೈ ಹಿಂದ್.
ನಮ್ಮ ಭಾರತ ನವೋ ಭಾರತ, ಹೆಜ್ಜೆ ಇಟ್ಟು ಮುನ್ನಡೆಸೋ ಭಾರತ, ನಮ್ಮ ನಾಯಕ ಇವರು ನಮ್ಮ ನಾಯಕ, ಭಾರತಾಂಬೆ ಪುತ್ರರು ನಾವು.